ನಮಸ್ಕಾರ ಎಲ್ರಿಗೂ, ನೈಸರ್ಗಿಕ ಕೃಷಿಗೆ ಸ್ವಾಗತ. ಇದು ಮಧುಗಿರಿ ಹತ್ರ ಸುಮಾರು ಒಂದು 6.5 ಎಕರೆ ತೋಟನ ನ್ಯಾಚುರಲ್ ಫಾರ್ಮಿಂಗ್ನಲ್ಲಿ ನಿರ್ಮಾಣ ಮಾಡ್ತಾಯಿದ್ದೀನಿ. ಇದರಲ್ಲಿ ಬೇರೆ ಬೇರೆ ಪಾರ್ಟಿಷನ್ ಮಾಡಿದ್ದೀವಿ. ಅಂದರೆ ಸುಮಾರು ಒಂದು 2.5 ಎಕರೆಯಲ್ಲಿ ಅಡಿಕೆ ಮತ್ತು 5 ಲೇಯರ್ ಮಾಡಲನ್ನು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಮಿಕ್ಕಿರೋ ಒಂದು 4 ಎಕರೆಯಲ್ಲಿ ಬೇರೆ ಬೇರೆ ಗಿಡಗಳನ್ನ ಹಾಕಿರೋದು. ಯಾವ ರೀತಿ ಗಿಡ ಸಂಯೋಜನೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಇದು ಪ್ಲಾಂಟೇಷನ್ ಮಾಡಿಬಿಟ್ಟು ಸುಮಾರು 1-1.5 ತಿಂಗಳಾಗ್ತಾ ಬಂತು, ಸರಿ ಸುಮಾರು 2 ತಿಂಗಳಾಗ್ತಾ ಬರ್ಬೋದು. ಸೊ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ ಆಗ, ಅದಕ್ಕೋಸ್ಕರನೇ ವಿಡಿಯೋ ಮಾಡಿಬಿಟ್ಟು ನಿಮಗೆ ಯಾವ ರೀತಿ ನಾವು ತೋಟನ ಮಾಡಿದ್ದೀವಿ ಅಂತ ಬಿಟ್ಟು ಒಂದು ಸ್ವಲ್ಪ ತೋರಿಸ್ತೀನಿ. ಮೊದಲದಾಗಿ ಅಡಿಕೆ ಬಂದ್ಬಿಟ್ಟು 9 9ಕ್ಕೆ ಹಾಕಿದ್ದೀವಿ. 2 ಅಡಿಕೆ ಮಧ್ಯದಲ್ಲಿ ಒಂದು ಪಪಾಯ ಬರುತ್ತೆ, ಅದು ಕೂಡ 9 by 9ಗೆ ಹಾಕಿದ್ದೀವಿ. 9 ಅಡಿಯಿಂದ 9 ಅಡಿ ಪಪ್ಪಾಯ ಬರುತ್ತೆ. ಪಪ್ಪಾಯ ಚೆನ್ನಾಗಿದೆ, ಬಟ್ ಇನ್ನೂ ರಿಕವರಿ ಆಗಬೇಕು. ಇನ್ನು ಮುಂದೆ ಇದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಫೀಡಿಂಗ್ನ ಕೊಟ್ಕೊತ ಹೋಗಬೇಕು. ಈಗ ಸದ್ಯ ನಾವು ಅಷ್ಟೊಂದು ಏನು ಮೇಜರಾಗಿ ಕಾನ್ಸಂಟ್ರೇಟ್ ಮಾಡಿಲ್ಲ. ಮತ್ತು ಹುಲ್ಲು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಪಪ್ಪಾಯ ಬೆಳವಣಿಗೆ ಕಮ್ಮಿ ಆಗಿದೆ. ಇಲ್ಲಿ ಸ್ವಲ್ಪ ಲೇಬರ್ದು ಸಮಸ್ಯೆ ಇರೋದ್ರಿಂದ ಹುಲ್ಲು ತೆಗೆಸೋದು ಲೇಟ್ ಆಯಿತು. ಇನ್ನು ಮುಂದೆ ಇದನ್ನ ರಿಕವರಿ ಮಾಡಬೇಕು. ಅದಾದಮೇಲೆ 2 ಪಪ್ಪಾಯಗಳ ಮಧ್ಯದಲ್ಲಿ ಒಂದು ನುಗ್ಗೆನ ಹಾಕಿದ್ದೀವಿ. ಕೆಲವೊಂದು ಕಡೆ ನುಗ್ಗೆ ಹೋಗಿದೆ, ಕೆಲವೊಂದು ಕಡೆ ಬಂದಿದೆ. ಇದು ನಮ್ಮ ತೋಟದಲ್ಲಿ ನಾನು ನುಗ್ಗೆ ಬೀಜಗಳನ್ನ ಕೊಟ್ಟಿದ್ದಿದ್ದು, ನುಗ್ಗೆ ಸೀಡ್ಸು. ನುಗ್ಗೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಕೆಲವೊಂದು ಕಡೆ ಹೋಗಿರೋದನ್ನ ಮತ್ತೆ ರಿಪ್ಲೇಸ್ ಮಾಡಬೇಕು. ಅದಾದಮೇಲೆ ಇಲ್ಲೊಂದಿಷ್ಟು ಬದಲಾವಣೆ ಮಾಡಿದ್ದೀನಿ ನಾನು. ಏನಂದರೆ, ಸಾಮಾನ್ಯವಾಗಿ 9 ಅಡಿಗೆ ಒಂದು ಬಾಳೆ ಹಾಕೋದನ್ನು ಇಲ್ಲಿ ನಾನು 18 ಅಡಿಗೆ ಒಂದು ಬಾಳೆ ಹಾಕಿದ್ದೀನಿ. ಕಾರಣ ಏನಂದರೆ, 9 ಫೀಟಿಗೆ ಒಂದು ಹಾಕೋದ್ರಿಂದ ಬೇಗನೆ ನಮಗೆ ಬಾಳೆ ಹತ್ತಿರ ಆಗ್ಬಿಡುತ್ತೆ. 1-2 ವರ್ಷ ಆದ ನಂತರ ಬಾಳೆ ನಮಗೆ ಒಂದಕ್ಕೊಂದು ತಾಗಿಬಿಡುತ್ತೆ. ಅದಕ್ಕೋಸ್ಕರನೇ ಒಂದು ಬಾಳೆಯಿಂದ ಇನ್ನೊಂದು ಬಾಳೆಗೆ ನಾನು 18 ಫೀಟು ಅಂತರ ಕೊಟ್ಟಿದ್ದೀವಿ. ಬಾಳೆ ಬಂದ್ಬಿಟ್ಟು ಇದು ಏಲಕ್ಕಿ ಇವತ್ತು ನಾಟಿ ಮಾಡಿದ್ದಾರೆ. ಇವತ್ತು ನಾಟಿ ಆಗಿರೋದು ಇದು, ಅಂದರೆ ಇವತ್ತು ಸಸಿನ ನಾವು ಹಾಕಿದ್ದೀವಿ. ಸೊ ಇದು ಒಂದು ರೀತಿಯ ಸಿಸ್ಟಮೆಟಿಕಲ್ ಮಾಡಿರೋದು. ಇದು ಈ ಥರ ನಾವು 2.5 ಎಕರೆ ತೋಟನ ನಿರ್ಮಾಣ ಆಗಿದೆ. ಇದು 2.5 ಎಕರೆಯಲ್ಲಿ ಅಡಿಕೆ, ಬಾಳೆ, ನುಗ್ಗೆ, ಪಪ್ಪಾಯ ಇದೆ. ಬಾಳೆ ಪ್ರಮಾಣ ಕಡಿಮೆ ಇದೆ. 18 ಅಡಿಗೆ ಒಂದು ಬಾಳೆ ಹಾಕಿದ್ದೀವಿ. ಅಡಿಕೆ ಮತ್ತು ನುಗ್ಗೆ, ಪಪ್ಪಾಯನ 9 ಅಡಿಗೆ ಒಂದಂಗೆ ಹಾಕಿದ್ದೀವಿ. ಆದಾಯದಲ್ಲಿ ಹಾಕಿರೋದು. ಅಂದರೆ ಇದು ಬಾಳೆ ಕೆರವ ಪದ್ಧತಿ ಇದೆಯಲ್ಲ, ಆ ಸಿಸ್ಟಮಲ್ಲಿ ಮಾಡಿರೋದು. ಈಗೇನೆಂದರೆ ಸಸಿಗಳನ್ನ ನಾಟಿನ ನಾವೆಲ್ಲರೂ ಕೂಡ ಸುಲಭವಾಗಿ ಮಾಡಿಬಿಡ್ಬೋದು, ಸಮಸ್ಯೆ ಅದಲ್ಲ. ಬಟ್ ಸಸಿ ನಿರ್ವಹಣೆ ಭಾಳ ಇಂಪಾರ್ಟೆಂಟ್ ಇಲ್ಲಿ. ಈಗ ನಾವು ಪಪ್ಪಾಯ ಸುಮಾರು 8ರಿಂದ 10 ತಿಂಗಳಿಗೆ ನಮಗೆ ಇಳುವರಿ ಕೊಡುತ್ತೆ. ಸೊ ಅದಕ್ಕೆ ಬೇಕಾಗಿರ್ತಕ್ಕಂಥ ಏನು ಪೋಷಕಾಂಶಗಳು ಬೇಕು, ಅದಕ್ಕೆ ಬೇಕಾಗಿರ್ತಕ್ಕಂಥ ಫೀಡಿಂಗ್ಸ್ನ ಸರಿಯಾದ ರೀತಿಯಲ್ಲಿ ಪ್ರತಿ ವಾರಕ್ಕೊಂದ್ಸತಿ, 15 ದಿನಕ್ಕೊಂದ್ಸತಿ ಕೊಡ್ತಾ ಹೋಗಬೇಕು. ಆಗ ಮಾತ್ರ ನಮಗೆ ಒಳ್ಳೆಯ ಇಳುವರಿನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದು. ಒಂದು ಎಲ್ಲಿ ನ್ಯಾಚುರಲ್ ಫಾರ್ಮಿಂಗಲ್ಲಿ ಯಾಕೆ ನಾವು ಫೇಲ್ಯೂರ್ ಆಗ್ತೀವಂದರೆ, ನೈಸರ್ಗಿಕವಾಗಿ ಬರಲಿ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಬಿಡ್ತೀವಿ. ಅದು ತುಂಬ ತಪ್ಪು. ಯಾಕಂದರೆ ನಮಗೆ ಇನ್ವೆಸ್ಟ್ಮೆಂಟ್ ಮಾಡಿರೋದು ಅಟ್ಲೀಸ್ಟ್ ನಾವು ಹಾಕಿರ್ತಕ್ಕಂಥ ಬಂಡವಾಳ ರಿಟರ್ನ್ ಆಗಬೇಕಂದ್ರೆ ಅದಕ್ಕೆ ಸರಿಯಾದ ರೀತಿಲಿ ಪೋಷಕಾಂಶಗಳ ನಿರ್ವಹಣೆ ಮಾಡಬೇಕು. ಸೊ ಇದು ಒಂದು ಹಂತದ ತೋಟ, ಸುಮಾರು 2.5 ಎಕರೆ ಈ ಥರ ಬಂದಿದೆ. ಮತ್ತು ಇನ್ನೊಂದು ಇಲ್ಲಿ ನಾವು ಸುಮಾರು 6.5ರಿಂದ 8 ಎಕರೆ ತನಕ, 8 ಎಕರೆ ಇದು ಟೋಟಲ್ ತೋಟ ಇರೋದು. 8 ಎಕರೆಯಲ್ಲಿ ಸುಮಾರು 7 ಎಕರೆ ನಾವು ತೋಟ ಮಾಡಿದ್ದೀವಿ. ಅದರಲ್ಲಿ 2.5 ಎಕರೆ ಅಡಿಕೆ ಮತ್ತು ಮಿಕ್ಕಿದ್ದನ್ನು ತೆಂಗು, ಮೆಕಡೋಮಿಯಾ, ನಿಂಬು ಈ ಥರ ಬೇರೆ ಬೇರೆ ಹಾಕಿದ್ವಿ. ನಾನು ತೋರಿಸ್ತೀನಂತೆ. ಬಟ್ ಈ ತೋಟ ನಿರ್ವಹಣೆ ಮಾಡಲಿಕ್ಕೆ, ಅಂದರೆ ತೋಟಕ್ಕೆ ನಾವು ಜೀವಾಮೃತ ಕೊಡಬೇಕಂದ್ರೆ ನಾವು ಡ್ರಮ್ಮಲ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇದು 1100 ಲೀಟರ್ಸ್ದು ಒಂದೊಂದು 2 ಡ್ರಮ್ ತರಿಸಿದ್ದೀವಿ. ಇದರಲ್ಲಿ ಏನಂದರೆ ನಾವು ಜೀವಾಮೃತಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನ ಹಾಕಿ ನಾವು ಎಲ್ಲದನ್ನು ಹಾಕಿದರೆ ಇದು ಮೇಲುಗಡೆ ರೊಟೇಟ್ ಮಾಡೋಕ್ಕೂ ಕೂಡ ಒಂದು ಸುಲಭವಾಗಿ ಒಂದು ಸಿಸ್ಟಮೆಟಿಕ್ಕಾಗಿ ಒಂದು ಇದು ಕೊಟ್ಟಿದ್ದಾರೆ. ಈಸಿಯಾಗಿದೆ ಇದು, ನೀವು ನೋಡ್ಬೋದು. ಇದು ಜೀವಾಮೃತ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಸಿಸ್ಟಮ್ ಮಾಡ್ಕೊಂಡಿರೋದು. ಮತ್ತು ಇದು ಬಿಸಿಲಲ್ಲಿ ಈ ಥರ ಓಪನ್ ಇರಬಾರ್ದು, ಇದಕ್ಕೆ ಮೇಲ್ಗಡೆ ಶೀಟ್ ಹಾಕೋ ವ್ಯವಸ್ಥೆ ಇದೆ. ನೆಕ್ಸ್ಟು ನಿಮಗೆ ಮೇಲ್ಗಡೆ ಹೆಂಗಿದೆ ಅಂತ ತೋರಿಸ್ತೀನಿ. ಸೊ ಈ ರೀತಿ ಬರುತ್ತೆ. ನಾವು ಈಸಿಯಾಗಿ ಈ ರೀತಿ ಇದನ್ನ ರೊಟೇಟ್ ಮಾಡ್ಬೋದು. ರೊಟೇಟ್ ಮಾಡಿದಾದ ನಂತರ ನಿಮಗೆ ಸುಮಾರು 7 to 8 days ಆದಮೇಲೆ ನಾವು ಈ ವಾಲ್ನ ತಕ್ಕೊಂಡ್ರೆ ಸಂಪೂರ್ಣವಾಗಿ ಈ ವಾಲ್ನ ಆನ್ ಮಾಡಿದರೆ ಸಂಪೂರ್ಣವಾಗಿ ಫಿಲ್ಟರ್ ಆಗಿಬಿಟ್ಟು ಬರುತ್ತೆ. ಸೊ ನಾವು ಇನ್ಲೈನ್ ಡ್ರಿಪ್ ಆಗಿರೋದ್ರಿಂದ ನಮಗೆ ಎಷ್ಟೇ ನಾವು ಸೋಸ್ತೀವಂದರೂ ಕೂಡ ಒಂದಿಷ್ಟು ಆ ಒಳಗಡೆ ಕಸ ಅನ್ನೋದಿರುತ್ತೆ. ಬಟ್ ಇದರಲ್ಲಿ ಆಲ್ಮೋಸ್ಟ್ 99% ಕ್ಲಿಯರ್ ಆಗುತ್ತೆ. ನೋಡಬೇಕಿದು ಮುಂದಿನ ದಿನಗಳಲ್ಲಿ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಇಲ್ಲಿ ನೀವು ನೋಡ್ತೀರಲ್ಲ, ಇದೊಂದು ಟ್ಯೂಬ್ ಇದೆ. ನೀರಿನ ಮಟ್ಟ ಎಲ್ಲಿದೆ ಅಂದರೆ ನಾವು ನೀರು ಅದರಲ್ಲಿ ಆನ್ ಮಾಡಿ ಜೀವಾಮೃತ ಲೋಡ್ ಮಾಡಬೇಕಾದ್ರೆ ಎಲ್ಲಿ ತನಕ ನೀರಿದೆ ಅಂತಲೂ ಕೂಡ ಇದರಲ್ಲಿ ತೋರಿಸುತ್ತೆ. ಇದರಲ್ಲಿ ಇದೊಂದು ಸಿಸ್ಟಮ್ ಚೆನ್ನಾಗಿದೆ. ಮತ್ತು ಅದರಲ್ಲಿ ಉಳಿದಿರ್ತಕ್ಕಂಥ ಎಲ್ಲ ತ್ಯಾಜ್ಯನ ಎಕ್ಸಿಟ್ ಮಾಡಲಿಕ್ಕೆ ಇಲ್ಲೊಂದು ಸಿಸ್ಟಮ್ ಇದೆ. ಇಲ್ಲಿಂದ ನಾವು ವಾಲ್ ಆನ್ ಮಾಡಿದ್ರೆ ಫಿಲ್ಟ್ರ್ ಹಾಕ್ಬಿಟ್ಟು ಉಳಿದಿರೋದು ಏನಿದೆಯಲ್ಲ ಅದೆಲ್ಲ ಬರುತ್ತೆ. ಮತ್ತು ಒಂದಿಷ್ಟು ನೀರು ಹಾಕ್ಬಿಟ್ಟು ಮತ್ತೊಂದು ಸತಿ ಫಿಲ್ಟ್ರ್ ಮಾಡಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ವಾಶ್ ಮಾಡಿದರೆ ಹೊಸ್ದಾಗಿ ನಾವು ಜೀವಾಮೃತ ಮಾಡಲಿಕ್ಕೆ ಮತ್ತೆ ಸಿದ್ಧ ಆಗುತ್ತೆ. ಸೊ ಈ ಥರದ್ದು ಇಡೀ ತೋಟಕ್ಕೆ 2 ಬೋರ್ ಇದೆ. ಸೊ 2 ಡ್ರಮ್ನ ತರಿಸಿದ್ದೀವಿ. ಸುಮಾರು 1100 ಕೆಪಾಸಿಟಿ ಇದೆ ಅದು. ಅಪ್ರಾಕ್ಸಿಮೇಟ್ಲಿ ನಮಗೆ 800ರಿಂದ 900 ಲೀಟ್ರಷ್ಟು ಜೀವಾಮೃತ ಸಿಗುತ್ತೆ. ಇದು ತಿಂಗಳಿಗೆ 3 ಸತಿ ಹೋಗುತ್ತೆ.
ಲೇಬರ್ ಕಾಸ್ಟು ನಾವು ಕಮ್ಮಿ ಮಾಡ್ಬೋದು ಇದರಲ್ಲಿ. ಸೊ ಆ ಸಿಸ್ಟಮಲ್ಲಿ ಮಾಡಿರೋದು. ಮತ್ತು ಇನ್ನು ಮಿಕ್ಕಿದ್ದು ಇಲ್ಲಿ 36 ಅಡಿಗೊಂದು 36 ಅಡಿಗೊಂದು ತೆಂಗು ಹಾಕಿರೋದು. ಇಡೀ ತೋಟ ಪೂರ್ತಿ ನೀವು ಇಲ್ಲಿ ನೋಡ್ಬೋದು. ಇಲ್ಲೊಂದು ತೆಂಗಿದೆ, ಇಲ್ಲಿಂದ ಮತ್ತೊಂದು ತೆಂಗು 36 ಅಡಿಗಿದೆ. ಇದನ್ನು ಆಲ್ರೆಡಿ ಏನು ತೋಟದ ಮಾಲೀಕರಿದಾರಲ್ಲ, ಈ ಸಿಸ್ಟಮಲ್ಲಿ ಆಲ್ರೆಡಿ ಈ ತೋಟನ ಇದನ್ನ ಇಂಪ್ಲಿಮೆಂಟ್ ಮಾಡಿದರು. ಬಟ್ ಇದರೊಳಗಡೆ ನಾನೀಗ ಪಪ್ಪಾಯ ಮತ್ತು ಬಾಳೆನ ಇಂಪ್ಲಿಮೆಂಟ್ ಮಾಡ್ತಾಯಿದ್ದೀವಿ. ಇದನ್ನು ಕೂಡ ನ್ಯಾಚುರಲಾಗೆ ಮಾಡ್ತಾಯಿರೋದು. ಸೊ ಎಲ್ಲ ಗಿಡಕ್ಕೂ ಎಲ್ಲದಕ್ಕೂ ಏನು ಹೋಗುತ್ತಲ್ಲ ಅದೇ ಥರನೇ ಇದಕ್ಕೂ ಕೂಡ ಸ್ಪ್ರೇ ಕೊಡ್ತಾಯಿದ್ದೀವಿ. ಇದನ್ನು ಕೂಡ ನೈಸರ್ಗಿಕವಾಗಿಯೇ ಮೇಂಟೈನ್ ಮಾಡ್ತಾಯಿದ್ದೀವಿ. ಈ ಎರಡು ಏನು ತೆಂಗು ಇದೆಯಲ್ಲ, ಎರಡು ತೆಂಗುಗಳ ಮಧ್ಯೆ ಒಂದು ನಿಂಬು ಇದೆ, ನೀವು ಇಲ್ಲಿ ನೋಡ್ಬೋದು. ನಿಂಬು ಗಿಡ ಕೆಲವೊಂದು ಕಾಯಿ ಬಿಟ್ಟಿದೆ, ಬಟ್ ಚಿಕ್ಕದಿದ್ದಾಗ ಕಾಯಿ ಬಿಡೋದು ಅಷ್ಟೊಂದು ಒಳ್ಳೆಯದಲ್ಲ, ಗಿಡ ಬೆಳವಣಿಗೆ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಹಾಗಾಗ್ಬಿಟ್ಟು ಯಾರೇ ನಿಂಬು ಸ್ಟಾರ್ಟಿಂಗಲ್ಲಿ ಹಾಕಿದಾಗ ಕಾಯಿ ಬಿಡದಂಗೆ ಹೂವನ್ನು ತೆಗೆಯೋದು ಉತ್ತಮ. ಮತ್ತು ಅದೇ ರೀತಿ ಎರಡು ನಿಂಬುಗಳ ಮಧ್ಯೆ ಒಂದು ಮೆಕಡೋಮಿ ಹಾಕಿರೋದು ಇಲ್ಲಿ ನೀವು ನೋಡ್ಬೋದು. ಅಂದರೆ ಯಾವ ರೀತಿ ಬಂದಿದೆ ಅಂದರೆ 36 ಅಡಿಗೊಂದು ತೆಂಗು ಬಂದಿದೆ, ಎರಡು ತೆಂಗು ಮಧ್ಯದಲ್ಲಿ ಒಂದು ನಿಂಬು ಬಂದಿದೆ, ನಿಂಬುಯಿಂದ ನಿಂಬುಗೆ ಮತ್ತೆ 36 ಅಡಿ ಇದೆ, ಈ ಎರಡು ನಿಂಬುಗಳ ಮಧ್ಯೆ ಒಂದು ಮೆಕಡೋಮಿಯ ಬಂದಿದೆ. ಸೊ ಇದು ಒಂದು ಮೆಥಡಾಲಜಿಯಲ್ಲಿ ಇಂಪ್ಲಿಮೆಂಟ್ ಮಾಡಿರೋದು. ಈ ಥರ ಬೇರೆ ಬೇರೆ ಹಣ್ಣಿನ ಗಿಡಗಳನ್ನ ಪ್ರತಿಯೊಂದು ಫ್ಲಾಟಲ್ಲೂ ಕೂಡ ಹಾಕ್ಕೊಳ್ತಾ ಹೋಗಿದ್ದೀವಿ. ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಬೇರೆ ಬೇರೆದರಲ್ಲಿ ಯಾವ ರೀತಿ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು. ಇದ್ರ ಮಧ್ಯದಲ್ಲಿ ಏನು ಮಾಡಿದ್ದೀವಿ ನಾವು, ಹಣ್ಣಿನ ಗಿಡಗಳೇನು ಬರುತ್ತಲ್ಲ ಆ ಹಣ್ಣಿನ ಗಿಡಗಳ ಮಧ್ಯದಲ್ಲಿ ಎರಡು ಸಾಲನ್ನ ತೊಗೊಂಡಿದ್ದೀವಿ ನಾವು. ಎರಡು ಸಾಲಲ್ಲಿ ಪಪ್ಪಾಯನ್ನು ಹಾಕಿದ್ದೀವಿ, ನೀವು ಇಲ್ಲಿ ನೋಡ್ಬೋದು. ಇದೊಂದು ಸಾಲು ಬರುತ್ತೆ, ಮತ್ತು ಇಲ್ಲಿಂದ ಸುಮಾರು ಒಂದು 8 ಅಡಿಗೆ ಇಲ್ಲೊಂದು ಸಾಲು ಬರುತ್ತೆ. ಸರಿ ಸುಮಾರು ಒಂದು ಫ್ಲಾಟಲ್ಲಿ ಅಂದರೆ ಇದರಲ್ಲಿ ಒಂದು 350ರಿಂದ 400 500 ಪಪ್ಪಾಯ ಸಸಿಗಳನ್ನ ಹಾಕಿದ್ದೀವಿ. ಮತ್ತು ಅದೇ ರೀತಿ ಏನು ಹಣ್ಣಿನ ಸಾಲು ಬರ್ತಾ ಇದೆಯಲ್ಲ, ಅಂದರೆ ತೆಂಗು ಮತ್ತು ನಿಂಬೆಹಣ್ಣು ಬರ್ತಾ ಇದೆ, ಮತ್ತು ಮೆಕಡೋಮ ಇದೆಯಲ್ಲ, ಈ ಎರಡು ಗಿಡಗಳ ಮಧ್ಯೆ ಒಂದು ಬಾಳೆನ ನೆಡ್ತೀವಿ. ಅಲ್ಲಿ ಏನಾಗುತ್ತೆ, ಸುಮಾರು ಈ ಫ್ಲಾಟಲ್ಲಿ ತೆಂಗು, ಮೆಕಡೋಮಿಯಾ, ನಿಂಬು, ಪಪ್ಪಾಯ ಮತ್ತು ಬಾಳೆ, ಸೊ ಇಷ್ಟು ವೆರೈಟಿಯ ಗಿಡಗಳನ್ನ ಹಾಕ್ಕೊಂಡು ಇದನ್ನು ಕೂಡ ನೈಸರ್ಗಿಕವಾಗಿ ಬೆಳೆಸ್ತಾ ಇದ್ದೀವಿ. ಇದಕ್ಕೆ ಒಂದು ಏನಂದರೆ ಎಲ್ಲ ಗಿಡಗಳನ್ನ ಸಂಯೋಜನೆ ಮಾಡೋದು ತುಂಬ ಈಸಿ, ಬಟ್ ಗಿಡಗಳಿಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಅದಕ್ಕೆ ಬೇಕಾದ ಅಗತ್ಯ ಇರತಕ್ಕಂಥ ಎಲ್ಲ ವಸ್ತುಗಳನ್ನ ನಾವು ಒದಗಿಸ್ಕೊಡೋದು ಈಗ ಚಾಲೆಂಜ್ ಇರೋದು. ಇದನ್ನು ನಾವು ವೀಕ್ಲಿ ಒಂದು ಸತಿ ಇದಕ್ಕೆ 10 ಡೇಸ್ಗೆ ಒಂದು ಸತಿ ಸ್ಪ್ರೇ ಕೊಡ್ತಾ ಇರ್ತೀವಿ ಪ್ರತಿಯೊಂದನ್ನು ಕೂಡ. ಅದ್ರ ಜೊತೆಗೆ ಡ್ರಿಪ್ಪಲ್ಲಿ ಕೂಡ ಯಾವದನ್ನ ಬಿಡೋಕ್ಕಾಗುತ್ತೋ ನ್ಯಾಚುರಲ್ ಮಾಡಿಕೊಂಡು ಅದನ್ನು ಕೂಡ ಮಾಡ್ತಾ ಹೋಗ್ತೀವಿ. ಸೊ ಈ ರೀತಿ ತೋಟನ ನಿರ್ಮಾಣ ಮಾಡಿರೋದು. ಇದು ಸುಮಾರು ಒಂದು ತಿಂಗಳಾಯಿತು, ಒಂದೊಂದೂವರೆ ತಿಂಗಳಾಯಿತು ಪಪ್ಪಾಯ ಹಾಕ್ಬಿಟ್ಟು. ಬಟ್ ಈ ಮೆಕಡೋಮಿಯಾ ಮತ್ತು ತೆಂಗು, ನಿಂಬುನ ಇದನ್ನೆಲ್ಲ ಹಾಕ್ಬಿಟ್ಟು ಸುಮಾರು 2-2.5 ತಿಂಗಳಾಯಿತು. ಈ ರೀತಿ ಒಂದು ಸುಮಾರು 7 ಎಕರೆ ತೋಟನ ಇಲ್ಲಿ ನಿರ್ಮಾಣ ಮಾಡಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅಂದರೆ ಆಫ್ಟರ್ 1-1.5 ಮಂತ್ ಆದಮೇಲೆ ಯಾವ ರೀತಿ ಗ್ರೋತ್ ಆಗಿದೆ, ಏನಾಗಿದೆ ಅಂತ ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಧನ್ಯವಾದಗಳು.